ಹಾಯ್ ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಆ, ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋಗೆ ನಾನು welcome ಮಾಡ್ತಾ ಇದ್ದೀನಿ. Welcome to my YouTube channel Usha B S. ನಾನಿವತ್ತು ನಮ್ಮ ಕರ್ನಾಟಕದಿಂದ ಈ ಒಂದು ಪ್ಲೇಸ್ ನೋಡೋಕ್ಕೆ ನನ್ನ ಮಗಳ ಜೊತೆ ಇವತ್ತು ಒನ್ ಡೇ ಟ್ರಿಪ್ಪಿಗೆ ಹೋಗ್ತಾ ಇದ್ದೀನಿ. ನೋಡೋಣ ಇದನ್ನು ಯಾವುದು ಪ್ಲೇಸ್ ಅಂತ ಗೆಸ್ ಮಾಡೋಕ್ಕಾಗುತ್ತಾ? ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ನೋಡಿದರೆ ಮತ್ತೆ ನೋಡಬೇಕು ಅನಿಸುತ್ತೆ. ಬೋಟಿಂಗಲ್ಲಿ ಹೋಗಿರೋದು ಇದು. ಸೊ ಆ ಪ್ಲೇಸ್ ಯಾವುದು ಅಂದರೆ ಎಸ್, ಇದೇ ಹೊಗೇನಕಲ್ ಫಾಲ್ಸ್. ಇದು Dasara holiday special friends. Nice place, ತುಂಬ ಚೆನ್ನಾಗಿದೆ. ಒಂದು ಸಲ ನೀವು ವಿಸಿಟ್ ಮಾಡಿ. ಫೆಸಿಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ನಾವಂತೂ ನನ್ನ ಮಗಳ ಜೊತೆ ತುಂಬ ಎಂಜಾಯ್ ಮಾಡಿದೆ.
ಮೀನು ಬಿಲ್ ನೋಡು.
ನಾವು ಇಲ್ಲಿ
ಮೀನು ಬಿಲ್ ನೋಡು.
ನಾವು ಇಲ್ಲಿ ನಾವು ಇಲ್ಲಿ.
ನನಗಂತೂ ತುಂಬ ಖುಷಿಯಾಯಿತು ನನ್ನ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ. ನೀವೇನಾದ್ರೂ ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಜೊತೆ ಹೋಗ್ಬೇಕಂದ್ರೆ ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತಲೇ ಹೇಳ್ಬೋದು. ನಾವು ಅಲ್ಲೇ ಫಿಶ್ ಎಲ್ಲ ನಾವು ಮಾಡ್ಸೋದಕ್ಕೆ ಕೊಟ್ಬಿಟ್ಟು ಆಮೇಲೆ ವಾಟರ್ಗೆ ಹೋಗಿದ್ವಿ. ಅಷ್ಟೊತ್ತಿಗೆ ಬರೋ ಅಷ್ಟೊತ್ತಿಗೆ ಎಲ್ಲ ರೆಡಿ ಇತ್ತು ಅಡುಗೆ ಎಲ್ಲ. ಊಟ ಮಾಡಿಕೊಂಡು ಆ ಟೈಮಲ್ಲಿ ಮಳೆ ಕೂಡ ಬಂತು. ತುಂಬ ಚೆನ್ನಾಗಿತ್ತು ಇವತ್ತಿನ ಟ್ರಿಪ್ಪು. ಸೊ ನೀವು ಯಾವಾಗಲಾದರೂ ಹೋಗ್ಬಿಟ್ಟು ಬನ್ನಿ. ನಾವಂತೂ ಫುಲ್ ಟಯರ್ಡು. ನೀರಲ್ಲೆಲ್ಲ ಆಟ ಆಡಿದಾರಲ್ಲ, ಸೊ ಎಲ್ಲ ಫ್ಲ್ಯಾಟು. ಇವತ್ತಿನ ವಿಡಿಯೋ ಮತ್ತು ಪ್ಲೇಸು ಎರಡೂ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. Okay, bye friends.